ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಇವತ್ತು ಆಯಿಲ್ನ ರೆಡಿ ಮಾಡ್ಕೊಂಬಂದಿದ್ದೀನಿ. ಸೊ ಈ ಆಯಿಲು ಅಪ್ಲೈ ಮಾಡೋದ್ರಿಂದ ನಮಗೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಏನಪ್ಪ ಅಂತಂದರೆ, ಈ ಆಯಿಲ್ನ ಬಂದ್ಬಿಟ್ಟು ನಾನು ಒಂದು 5 ಐಟಮ್ನ ಹಾಕ್ಬಿಟ್ಟು ಮಾಡಿದ್ದೀನಿ. ಏನಂದರೆ ಒಂದು ಲಾವಂಚ ಅಂತ ಅಂದ್ಬಿಟ್ಟು ಒಂದು ಬೇರು ಬರುತ್ತೆ. ಆ ಬೇರು ಮತ್ತು ಕಲಂಜಿ ಅಂತ ಹೇಳ್ಬಿಟ್ಟು ಸೀಡ್ಸ್ ಬರುತ್ತೆ. ಅದಕ್ಕೆ ಕಪ್ಪು ಜೀರಿಗೆ ಅಂತ ಹೇಳ್ತೀವಿ. ಆ ಕಪ್ಪು ಜೀರಿಗೆ ಮತ್ತು ಮೆಂತೆಕಾಳು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದು ಕರ್ಪೂರ, ಇಷ್ಟನ್ನು ಯೂಸ್ ಮಾಡಿಬಿಟ್ಟು ಒಂದು ಬ್ಯೂಟಿಫುಲ್ ಆಗಿರೋದು, ಒಂದು ಒಳ್ಳೆ ಸುಗಮವಾದ ಒಂದು ಸ್ಮೆಲ್ ಕೊಡುವಂತಹ ಒಂದು ಸೂಪರ್ ಆಗಿರೋವಂಥ ಒಂದು ಆಯಿಲ್ನ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ಹೇರ್ ಫಾಲ್ ಆಗೋದು ಮತ್ತು ಡ್ಯಾಂಡ್ರಫ್ ಆಗೋದು ಮತ್ತು ಯಾವುದೇ ತುರಿಕೆಗಳಿದ್ರೂ ಸಹ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲದೆ ತುಂಬ ಉದ್ದವಾಗಿರೋ ಕೂದಲು ಬೆಳೆಯೋಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ಈ ಆಯಿಲ್ನ ನಿಮಗೋಸ್ಕರ ನಾನಿವತ್ತು ರೆಡಿ ಮಾಡಿದ್ದೀನಿ. ಸೊ ಈ ಆಯಿಲ್ನ ರೆಡಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂತಂದರೆ, ಒಂದು ಕೊಕೊನಟ್ ಆಯಿಲ್ ತೊಗೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಕೊನಟ್ ಆಯಿಲ್ ತೊಗೊಂಡಿದ್ದೀವಿ. ಹಾಗೆ ಮತ್ತು ಬ್ಲ್ಯಾಕ್ ಸೀಡ್ಸ್ ಅಂದರೆ ಕರಿ ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು, ಮತ್ತು ಮೆಂತ್ಯ ತೊಗೊಂಡಿದ್ದೀವಿ. ಮೆಂತ್ಯ ಜೊತೆಗೆ ಲಾವಂಚ ಒಂದು ಬೇರು. ಈ ಲಾವಂಚ ಬೇರು ಜೊತೆಗೆ ಸ್ವಲ್ಪ ನಾವು ಏನಂತಂದರೆ ಒಂದು ಕರ್ಪೂರನ ಆ್ಯಡ್ ಮಾಡ್ಕೋಬೇಕು. ಅದು ಆ್ಯಕ್ಚುಲಿ ಕುದಿ ಹಾಕ್ತೀವಲ್ಲ, ಸೊ ಅದ್ರ ಜೊತೆಗೆ ಹಾಕಬೇಕು ಕರ್ಪೂರನ. ಆ ಕರ್ಪೂರ ಹಾಕೋದ್ರಿಂದ ತಲೆಯಲ್ಲಿ ಏನೇ ತುರಿಕೆ ಇದ್ದರೂ ವಾಸಿಯಾಗುತ್ತೆ. ಸೊ ಈ ಲಾವಂಚ ಬೇರನ್ನ ಯೂಸ್ ಮಾಡೋದ್ರಿಂದ ಮತ್ತು ವೈಟ್ ಹೇರ್ಸ್ ಆಗೋದನ್ನು ತುಂಬ ಈಸಿಯಾಗಿ ತಡೆಬೋದು. ಆಗಿರೋರ್ಗೂ ಕೂಡ ಕಮ್ಮಿ ಆಗುತ್ತೆ ಮತ್ತು ಮುಂದೆ ಬಿಫೋರ್ ಆಗದೆ ಇರೋ ಥರ ಯೂಸ್ ಆಗುತ್ತೆ. ಇದನ್ನು ನಾವು ಚಿಕ್ಕ ಮಕ್ಕಳಲ್ಲಿ ಇದನ್ನು ಅಭ್ಯಾಸ ಮಾಡ್ಕೊತ ಬಂದರೆ ಮಕ್ಕಳದ್ದು ಹೇರ್ಸು ತುಂಬ ಚೆನ್ನಾಗಿರುತ್ತೆ, ತಿಕ್ಕಾಗಿ ಲಾಂಗಾಗಿ, ಹಾಗೆ ಯಾವುದೇ ಥರದ ವೈಟ್ ಹೇರ್ಸ್ ಆಗದೆ ಇರೋ ಥರ ತುಂಬ ಚೆನ್ನಾಗಿರುತ್ತೆ. ಸೊ ಈ ಆಯಿಲು ಬೆಸ್ಟ್ ಆಯಿಲ್ ಅಂತ ಹೇಳ್ಬೋದು. ಸೊ ನಾನು ಇದನ್ನು ನಿಮಗೋಸ್ಕರ ಒಂದು ವೈಟ್ ಹೇರ್ಸ್ ಅಂತ ಕೇಳ್ತಾ ಇದ್ರಲ್ಲ, ಸೊ ಈ ಥರ ಆಯಿಲ್ನ ಮಾಡಿ ಹಚ್ಕೊಳ್ಳೋದ್ರಿಂದ ವೈಟ್ ಹೇರ್ಸ್ ತಡಿಬೋದು ಅಂತ ಹೇಳಲಿಕ್ಕೆ ಈ ಥರ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ಇದನ್ನ ಒಲೆ ಮೇಲೆ ಬಿಸಿಗಿಡಬೇಕು. ಇದು ಬಿಸಿಯಾಗಿ ಸ್ಟಾರ್ಟಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ಬಾಯ್ಲ್ ಮಾಡಬೇಕು ಚೆನ್ನಾಗಿ. ಅದು ಬಾಯ್ಲ್ ಆಗಿಬಿಟ್ಟು ಫುಲ್ ಸೀಡ್ಸ್ ಎಲ್ಲ ಬ್ಲ್ಯಾಕ್ ಆಗಬೇಕು, ಅಷ್ಟೊತ್ತರೆಗೂ ಅದನ್ನ ಚೆನ್ನಾಗಿ ಬಾಯ್ಲ್ ಮಾಡಬೇಕು.
ನೋಡಿ, ಇವಾಗ ಫುಲ್ ಬ್ಲ್ಯಾಕ್ ಆಗಿದೆ. ಸೊ ಇಷ್ಟಾದರೆ ಸಾಕು. ಇವಾಗ ಇದನ್ನ ಆಫ್ ಮಾಡೋಣ. ಒಂದು ಸ್ಟ್ರೈನರ್ ತಗೊಂಡಿದ್ದನ್ನ ಸೋಸ್ಕೊಳ್ಳೋಣ. ಚೆನ್ನಾಗಿ ನೀಟಾಗೆಲ್ಲನೂ ಸೋಸ್ಕೊಂಡು ಆಮೇಲೆ ಆಫ್ ಮಾಡೋಣ. ಸ್ವಲ್ಪ ಬಿಸಿ ಆರೋವರೆಗೂ ಸ್ವಲ್ಪ ಇಡಬೇಕು. ಇಟ್ಬಿಟ್ಟು ಆಮೇಲೆ ಹಾಕೋಬೇಕು. ನೋಡಿದ್ರಿ ಅಲ್ವಾ, ಇವಾಗ ಈ ಆಯಿಲ್ನ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತೆ ನಾನು. ಇವಾಗ ಈ ಆಯಿಲ್ನ ರೆಡಿ ಮಾಡಿದ್ದೀನಿ. ಹಾಗೆ ಈ ಆಯಿಲ್ನ ಅಪ್ಲೈ ಮಾಡ್ತೀನಿ ನಾನು ನಿಮಗೆ. ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಜಸ್ಟ್ ನಾವು ಕೊಕೊನಟ್ ಆಯಿಲು ರೆಗ್ಯುಲರಾಗಿ ಯಾವ ಥರ ಆಯಿಲ್ ಅಪ್ಲೈ ಮಾಡ್ತೀವೋ ಆ ಥರ ಅಪ್ಲೈ ಮಾಡಬೇಕು. ಸೊ ಈ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ತುಂಬ ಲೆಂತಿಯಾಗಿರೋ ಹೇರ್ಸು ಮತ್ತು ತುಂಬ ಸ್ಟ್ರಾಂಗಾಗಿರೋ ಹೇರ್ಸು, ರೂಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಆಯಿಲಲ್ಲಿ ಹಾಕಿರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸು the best Ayurvedic ingredients ಅಂತ ಹೇಳ್ಬೋದು. ಸೊ ನೋಡಿ, ನಾನಿವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲು ಲೆಂತಿಯಾಗಿ ಕೂದಲಿಗೂ ಸಹ ಹಚ್ಕೋಬೇಕು. ಹಾಗೆ ಏನಪ್ಪ ಅಂತಂದರೆ ಈ ಆಯಿಲ್ನ ಹಚ್ಚೋದ್ರಿಂದ ಈ ಕವಲು ಹೊಡೆಯುತ್ತಲ್ವ, ಸೊ ಅದು ಕೂಡ ಕಮ್ಮಿ ಆಗುತ್ತೆ. ಎರಡೆರಡು ಟೂ ಪಾರ್ಟ್ಸ್ ಆಗುತ್ತಲ್ಲ, ಸ್ಲಿಪ್ಟ್ ಆಗುತ್ತಲ್ಲ, ಅದೆಲ್ಲ ಹೋಗುತ್ತೆ. ನೋಡಿ, ನನಗೆ ಕೂದಲು ಉದುರೋರು ಅಂದರೆ ಇಷ್ಟೇ. ಚೆನ್ನಾಗಿ ಲೆಂತಿಯಾಗಿ ಹಚ್ಕೋಬೇಕು ಫುಲ್ ನೀಟಾಗಿ.
ಅದ್ರಾಗೇನು ಲಾವಂಚ ಅಂತ ಹೇಳ್ಬಿಟ್ಟು ಒಂದು ಬೇರು ಹಾಕಿದ್ದೀವ, ಸೊ ಆ ಬೇರಿಂದ ಕೂದಲು ಒಡೆಯೋದು ಆಗ ಹಾಗೆ ಮತ್ತು ಆ ಲಾವಂಚ ಬೇರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದರೆ, ಹೀಟ್ ಇರುತ್ತಲ್ವ, ತುಂಬ ಹೀಟ್ ಆಗಿರುತ್ತೆ, ಅದು ಕೂಡ ಕಮ್ಮಿ ಆಗುತ್ತೆ. ಆ ಬೇರನ್ನ ಇನ್ನೂ ತುಂಬ ಹೆಲ್ದಿ ಬೆನಿಫಿಟ್ಸ್ ಆಗಿ ತುಂಬ ಬೇರೆ ಬೇರೆ ಔಷಧಿಗಳಾಗಿ ಯೂಸ್ ಮಾಡ್ತಾರೆ. ಆಯುರ್ವೇದದಲ್ಲಿ ಬೆಸ್ಟು ಕಮ್ಮಿ ರೇಟಿಗೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗೋವಂಥದ್ದು ಲಾವಂಚ. ಆ ಲಾವಂಚ ಬಂದ್ಬಿಟ್ಟು ಜಸ್ಟ್ 10 ರುಪೀಸ್ ಕೊಟ್ಟರೆ ನಾವು ಗದ್ಗೆ ಅಂಗಡಿಗಳಿಗೆ ಎಲ್ಲಿ ಕೇಳಿದ್ರು ಸಹ ಕೊಡ್ತಾರೆ. ಜಸ್ಟ್ 10 ರುಪೀಸ್ ಕೊಟ್ಟರೆ ಸಾಕು, ಸಿಗುತ್ತೆ. ಅದೇನು ತುಂಬ ಕಾಸ್ಟ್ಲಿ ಇಲ್ಲ. ಇದು ಕೂಡ ಅಷ್ಟೇ, ಕರಿ ಜೀರಿಗೆ ಅದು ಕೂಡ ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ, ಅದನ್ನು ಜಾಸ್ತಿ ಇಲ್ಲ. ಅದನ್ನು ಕೂಡ ಒಂದು 20 ರುಪೀಸ್ ಕೊಟ್ಟರೆ ಅದನ್ನು ಕೂಡ ಸಿಗುತ್ತೆ ನಿಮಗೆ ಸಾಕಾಗೋಷ್ಟು. ಅದನ್ನು ಒಂದು 2 to 3 times ಮಾಡ್ಬೋದು, ಅಷ್ಟು ಸಿಗುತ್ತೆ. ಹಾಗೆ ಈಗೆಲ್ಲ ಹಚ್ಕೊಂಡು ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡಬೇಕು. ಯಾರಿಗೆ ಉದ್ದ ಹೇರ್ಸ್ ಬೇಕೋ ಅವರೆಲ್ಲ ಇದನ್ನು ಟ್ರೈ ಮಾಡಿ. ನಿಜವಾಗ್ಲೂ ಒಂದು 3 ಟೈಮ್ಸ್ ಅಷ್ಟು ಹಚ್ಚಿ ಸ್ವಲ್ಪ ದಿನ ಒಂದು ವೆಯ್ಟ್ ಮಾಡಿ, ಒಂದು 3 ಟೈಮ್ಸ್ ಹಚ್ಚಿ, ವೀಕ್ಲಿ ಟ್ವೈಸ್ ಎಲ್ಲ ಈ ಥರ ಹಚ್ಚಿ ವೆಯ್ಟ್ ಮಾಡಿಸಿ, ನಿಜವಾಗ್ಲೂ ಸ್ವಲ್ಪ ಲೆಂತ್ ಆಗುತ್ತೆ. ಹಾಗೆ ತುಂಬ ತಿಕ್ಕಾಗಿ ಕೂಡ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಹೇರ್ ಸಾಫ್ಟ್ ಆಗ್ತವೆ ಮತ್ತು ಕೌಲು ಹೊಡೆಯೋದೆಲ್ಲ ಹೋಗುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ನಾನು ಹೇಳಿದ್ನಲ್ಲ ನಿನ್ನೆ ವೀಡಿಯೋದಲ್ಲಿ, ನಾನು ಕೆಲವೊಂದು ಬೇರುಗಳನ್ನೆಲ್ಲ ಹಾಕ್ಬಿಟ್ಟು ಆಯಿಲ್ನ ರೆಡಿ ಮಾಡಿ ಇಟ್ಕೊತೀನಿ ಅಂತ, ಇದೇ ಥರ ನಾನು ಮಾಡೋದು. ಹಾಗೆ ಮತ್ತು ರೋಸ್ಮೆರಿ ಸಿರಮ್ ಕೂಡ ಮಾಡ್ತೀನಿ, ಅದನ್ನು ಹೇಗೆ ಮಾಡೋದು ಅಂತ ನಾನು ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ.
ನೋಡಿ, ಈ ಥರ ಹಾಕಿ ಮೇಲೆತ್ತಿ ಕಟ್ಟಬೇಕು. ಸೊ ಈ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಹಾಗೆ ಬಿಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಬೇರುಗಳೆಲ್ಲ ಹಾಕಿರೋದ್ರಿಂದ ಆಯಿಲ್ ಕೂಡ ತುಂಬ ಸ್ಮೆಲ್ ಚೆನ್ನಾಗಿದೆ, ತುಂಬ ಘಮ ಘಮ ಅಂತ ಇದೆ. ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಹೆಚ್ಚಿನ ವೀಡಿಯೋಗಳಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಒಂದ್ಸರಿ ನೋಡಿ. ನಾನು ತುಂಬ ಹೇರ್ ಸಂಬಂಧಪಟ್ಟಂಥ ತುಂಬ ವೀಡಿಯೋಸ್ನ ಮಾಡಿದ್ದೀನಿ. ಸೊ ಎಲ್ಲ ವೀಡಿಯೋಗಳನ್ನ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye.